ಮಾಜಿ ಸಿಎಂ ಹಾಗೂ ಕೇಂದ್ರ ಸಚಿವ HD Kumaraswamy ಮೇಲೆ ವಿಜಯ ತಾತ ದೂರು ಕೊಟ್ಟಿದ್ದಾರೆ. ದೂರು ದಾಖಲಾದ ಮೇಲೆ ಪೊಲೀಸಿನವರು ಅವರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನ ಮಾಡಿದ್ದಾರೆ. ಎಫ್ಐಆರ್ ರೆಡಿ ಮಾಡಿ ತನಿಖೆ ಮಾಡುವ ಕೆಲಸ ಮಾಡ್ತಿದ್ದಾರೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಇನ್ನು ಕಾಂಗ್ರೆಸ್ ಸೇಡಿನ ರಾಜಕಾರಣ ಮಾಡ್ತಿದೆ ಎಂದು ಬಿಜೆಪಿಗರ ಆರೋಪಕ್ಕೆ ತಿರುಗೇಟು ನೀಡಿದ್ರು. ಅವರು ಆರೋಪ ಮಾಡಲಿ, ಅವರು ಮಾಡ್ತಿರುವುದು ಏನು, ಬಿಜೆಪಿಯವರಿಗೆ ಭಯ ಆಗ್ತದೆ. ಅವರು ಮಾಡಿರುವ ತಪ್ಪುಗಳು, ಅವರು ಮಾಡಿರುವ ಹಗರಣಗಳನ್ನ ಹೊರತೆಗೆಯುತ್ತೇವೆ ಎಂದು ಅವರಿಗೆ ಭಯ ಶುರುವಾಗಿದೆ. ಅದಕ್ಕೆ ಹೀಗೆಲ್ಲ ಮಾಡ್ತಿದ್ದಾರೆ ಎಂದ್ರು.
ಕುಮಾರಸ್ವಾಮಿ ಅವರ ಮೇಲೆ FIR ದಾಖಲಾಗಿದೆ ಸರ್. ವಿಜಯ ತಾತ ಅವರು 50 ಕೋಟಿ ರೂಪಾಯಿ ಏನೋ ಡಿಮಾಂಡ್ ಇಟ್ಟಿದ್ರು ಅನ್ನುವಂಥದ್ದು.
ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ನವರು ಅವ್ರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. FIR ಮಾಡಿಬಿಟ್ಟು ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್, ಹಳೆ ಪ್ರಕರಣಗಳನ್ನು ಬಿಜೆಪಿ ಹಳೆ ಪ್ರಕರಣಗಳನ್ನು ಎತ್ತಾಕತ್ತಾರಂತ ಬಿಜೆಪಿ ಆರೋಪ ಮಾಡ್ತಾರೆ.
ಮಾಡಲಿ.
ಹಾಂ ಸರ್, ಅದು ದ್ವೇಷ ರಾಜಕಾರಣ ಅಂತ.
ಇದೊಂದು ರೀತಿ ಸೇಡಿನ ರಾಜಕಾರಣ ಅಂತ
ಅವ್ರು ಮಾಡ್ತಾ ಇರೋದೇನು?
ದಿನದಿಂದ ದಿನಕ್ಕೆ ಜೆಡಿ.
ಅಲ್ಲಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ? ಅವರಿಗೆ ಭಯ ಆಗಿದೆ. ಈಗ ತಪ್ಪುಗಳನ್ನೆಲ್ಲ ನಾವು ತೆಗಿತೀವಿ ಹೊರಗಡೆ, ಅವ್ರು ಮಾಡಿರೋ ಹಗರಣಗಳನ್ನೆಲ್ಲ ತೆಗಿತೀವಿ ಅಂತೇಳಿ ಅವರಿಗೆ ಭಯ ಆಗಿದೆ. ಅದಕ್ಕೆ ಆ ರೀತಿ ಹೇಳ್ತಾರೆ.
ಈಗ
Sir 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 Dasara ನಂತರ ಸಿಎಂ
ಆಯ್ತಾಯ್ತು, ಏ ನಡಿಯ.
ದಸರಾ ನಂತರ ಸಿಎಂ ಬದಲಾಗ್ತಾರೆ ಎನ್ನುವ ವದಂತಿ ವಿಚಾರ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ನೀಡದೆ ಮುನ್ನಡೆದರು. ಗದಗ್ನಿಂದ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ನಡೆಯುವ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ಸಚಿವ ಪರಮೇಶ್ವರ್, HK Patil, ಶಾಸಕ NH Konareddy, ಮಾಜಿ ಸಂಸದ IG Sanadi, ಮಾಜಿ ಶಾಸಕ S Gaddadevaramath ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದಯವಿಟ್ಟು ಬನ್ನಿ ಸ್ವಲ್ಪ ಸರ್, ಬನ್ನಿ.
1 minute sir.